ಹಾಯ್ ಎಲ್ಲರೂ, ಹೇಗಿದ್ದೀರಾ? Welcome back to my channel. Finally ನಮ್ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವ್ಲಾಗ್ನ ನಾನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ತುಂಬ ಹಿಂದೆಯೇ ಮಾಡಬೇಕಿತ್ತು ಇದು, but because of some personal ಕೆಲಸಗಳಿಂದ ಮಾಡೋಕ್ಕಾಗಿರಲಿಲ್ಲ ನನಗೆ. ಬಟ್ ಫೈನಲಿ ಇವತ್ತು ಆಯ್ತದು. ನಾನು ನಿಮಗೆ ಲಾಸ್ಟ್ ಎರಡು ವ್ಲಾಗ್ ಹಿಂದೆ ತೋರಿಸಿದ್ದೆ, ಕ್ಲೀನಿಂಗ್ ವ್ಲಾಗಲ್ಲಿ ಪೂಜೆ ಇದೆ ಅಂತ. ಅದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಮಾರ್ನಿಂಗ್ ಒಂದು ಸೆವೆನ್ ತರ್ಟಿ ಏಯ್ಟ್ ಅಷ್ಟರಲ್ಲಿ ಪೂಜಾರಿ ಅವ್ರು ಬಂದಿದ್ದರು ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ. ನಮ್ಮದು ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸಿ ನಾವು ರೆಡಿಯಾಗಿದ್ವಿ. ಸೊ ಇಲ್ಲಿ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಗಣೇಶ ಹೋಮ ಮತ್ತು ಇನ್ನೊಂದು ಯಾವುದೋ ಒಂದು ಎರಡು ಹೋಮ ನಮ್ಮ ನಮ್ಮ ಮನೆಯವ್ರು ಹೇಳಿದರು. ಸೊ ಆ ಹೋಮನ ಇಲ್ಲಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾವು ಇದನ್ನು ಸುಮಾರು ಒಂದು ಎಂಟು ಒಂಬತ್ತು ವರ್ಷದಿಂದ ಕಂಟಿನ್ಯೂಸ್ ಮಾಡ್ತಾಯಿದ್ದೀವಿ. ಸೊ ಒಂದು ವರ್ಷ ಮಾತ್ರ ಸ್ಕಿಪ್ ಆಗಿತ್ತು, because ನನ್ನ ಮಗ ಹುಟ್ಟಿದ ವರ್ಷ. ಅದು ಬಿಟ್ಟರೆ ನಾವು ಒಂದು ವರ್ಷವೂ ಸ್ಕಿಪ್ ಮಾಡಿಲ್ಲ. ಕಂಟಿನ್ಯೂಸ್ಸು ಆ ದೇವರು ನಮಗೆ ಅನುಗ್ರಹ ಕೊಟ್ಟಿದ್ದಾನೆ ಮಾಡ್ಕೊಂಬರೋದಕ್ಕೆ. ಪ್ರತಿ ವರ್ಷವೂ ಸ್ವಾಮಿ ಪೂಜೆ ಮಾಡಿದ್ಮೇಲೆ ಯಾವುದೋ ಒಂದು ರೀತಿ ನಮಗೆ ಒಳ್ಳೆಯದಾಗ್ತಾಯಿದೆ. ನಾವು ಅದಕ್ಕಂತೂ ತುಂಬ ಗ್ರೇಟ್ಫುಲ್ ಆಗಿರಬೇಕು, ಗ್ರ್ಯಾಟಿಟ್ಯೂಡ್ ಆಗಿರಬೇಕು ದೇವರಿಗೆ. ತುಂಬ ಅಂದರೆ ತುಂಬ ನಂಬ್ತೀವಿ ನಾನು ನಮ್ಮ ಯಜಮಾನ್ರು ಈ ದೇವ್ರನ್ನ. ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಸ್ವಾಮಿ ಪೂಜೆ ಅಂತೂ ನಡೆಯೋ ಯಾವತ್ತೂ ನಿಲ್ಲಿಸಿಲ್ಲ ನಾವು ಮಾಡೋದು. ಅದು ಗ್ರ್ಯಾಂಡಾಗಿ ಆಗಿದ್ರೂ ಸರಿ, ಸಿಂಪಲಾಗಿ ಆಗಿದ್ರು ಸರಿ, ಎವ್ರಿ ಇಯರ್ ಮಾಡ್ಕೊಂಬರ್ತಾಯಿದ್ದೀವಿ. ನಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ ಎವ್ರಿ ಇಯರು ಅಷ್ಟು ಶಕ್ತಿ ಮೀರಿ ನಾವು ಪೂಜೆನ ಮಾಡ್ತಾಯಿದ್ದೀವಿ. ನಾನು ಇಲ್ಲಿ ಸ್ಟಾರ್ಟಿಂಗ್ ಮಾತ್ರ ವಾಯ್ಸ್ ಓವರ್ ಕೊಡ್ತೀನಿ, ಆಮೇಲೆ ಎಲ್ಲನೂ ರಾ ವಿಡಿಯೋ ಹಾಗೆ ಹಾಕಿದ್ದೀನಿ. ಸೊ ನೋಡಿ. ಮತ್ತು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಸ್ವಲ್ಪ ಪೂಜಾರಿದೇನೋ ಇಶ್ಯೂ ಆಗಿತ್ತು, ಅಂದರೆ ನಮಗೆ ರೆಗ್ಯುಲರಾಗಿ ಮಾಡೋರು ಸಿಕ್ಕಿರಲಿಲ್ಲ ಡೇಟ್ ವೈಸು. ಸೊ ಇವರು ಹೆಂಗೆ ಮಾಡ್ತಾರಪ್ಪ ಹೊಸಬ್ರು ಅಂತ ನಾವು ತುಂಬ ಟೆನ್ಷನ್ ಇತ್ತು. ಬಟ್ ಟ್ರಸ್ಟ್ ಮೀ, ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ಎಲ್ಲನೂ ಯಾವ ಥರ ಮಾಡಬೇಕು ಅಂದರೆ, ನನ್ನ ಹಸ್ಬೆಂಡ್ಗೆ ಪರ್ಟಿಕ್ಯುಲರ್ ಅಲಂಕಾರಕ್ಕಿಂತ ಪೂಜೆದು ಒಂದು ವಿಧಿ ವಿಧಾನ ಇದೆ. ಸೊ ಇವರೇ ಕೆಲವೊಂದು ಪೂಜಾರಿಗೆ ಹೇಳ್ಕೊಡ್ತಾ ಇರ್ತಾರೆ ಹಿಂಗೆ ಹಿಂಗೆ ಇರಬೇಕು ಅಂತ. ಸೊ ಅದೇ ಥರ ಅದಕ್ಕಿಂತ ಜಾಸ್ತಿನೇ ಮಾಡಿಕೊಟ್ರು ನಮಗೆ ಪೂಜೆನ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಪೂಜೆನ ಎಲ್ಲೂ ನಾವು ಒಂದು ಒಂದು ಏನಂತಾರೆ, ಎಲ್ಲೂ ಸ್ಕಿಪ್ ಮಾಡ್ದಂಗೆ, ಯಾವ ಮಂತ್ರನೂ ಅವರು ಇದು ಮಾಡ್ದಂಗೆ ಚೆನ್ನಾಗಿ ಮಾಡಿಕೊಟ್ರು. ಅವ್ರು ಸ್ಟಾರ್ಟ್ ಮಾಡಿದ್ದು I think nine nine thirty, but one thirty ತನಕ ಪೂಜೆ ಇತ್ತು, ಕಂಟಿನ್ಯೂಸ್ ಪೂಜೆ ಇತ್ತು. ಸೊ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು, ತುಂಬ ಖುಷಿ ಆಯಿತು. ಇನ್ನು ನಾವು ಈ ವರ್ಷ ಸ್ವಲ್ಪ ಜನಕ್ಕೆ ಮಾತ್ರನೇ ಗೆಸ್ಟ್ಗೆ ಇನ್ವೈಟ್ ಮಾಡಿದ್ದಿದ್ದು, ಅಂದರೆ ತುಂಬ ಕ್ಲೋಸ್ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೆ. ಸೊ ಈ ಸಲ ಜಾಸ್ತಿ ಜನ ಏನಿರಲಿಲ್ಲ.
ಫಸ್ಟು ಹೋಮ ಮಾಡಿ ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು. ಕೆಲವರೆಲ್ಲ ಫಸ್ಟು ಪೂಜೆ ಮಾಡಿಸಿ ಆಮೇಲೆ ಹೋಮ ಮಾಡಿಸ್ತಾರೆ, ಬಟ್ ಇವರು ಫಸ್ಟು ಹೋಮ ಮಾಡಿಸಿ ಆಮೇಲೆ ಇದು ಸತ್ಯನಾರಾಯಣ ಸ್ವಾಮಿ ಕತೆ ಓದಿದ್ದು. ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ ನಾವು ಏನು ಮಾಡಿ ಏನು ಮಾಡ್ಕೊಬೇಕು ಏನು ಮಾಡ್ಕೊಂಬಾರ್ದು ಅನ್ನೋ ಕನ್ಫ್ಯೂಷನಲ್ಲಿದ್ರಿ. ಬಟ್ ಹೇಳ್ತೀವಲ್ಲ, ನಾವೆಲ್ಲ ಮಾಡಿಕೊಂಡು ಪ್ಲ್ಯಾನ್ ಮಾಡೋದು ಅಂದರೆ ಆ ದೈವನೇ ಇನ್ನೊಂದು ನಿರ್ಧಾರ ಮಾಡಿರುತ್ತೆ. ಸೊ ಸಡನ್ನಾಗಿ ಆಗಿದ್ದು ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಮತ್ತು ನನಗೆ ನನಗೆ ಯಾರ್ಯಾರು ಹೆಲ್ಪ್ ಮಾಡಿದ್ರು ಪೂಜೆಲಿ ಬಂದು ಎಲ್ಲರಿಗೂ ನಾನು ಈ ಮುಖಾಂತರ ನಾನು thank you ಹೇಳ್ತೀನಿ. ಅನ್ಎಕ್ಸ್ಪೆಕ್ಟೆಡಾಗಿ ಕೆಲವ್ರನ್ನ ನಾವು ಇನ್ವೈಟ್ ಮಾಡಿದ್ದು, ಅವರಿಂದ ನಮಗೆ ತುಂಬಾ ತುಂಬ ಹೆಲ್ಪ್ ಆಯಿತು. ಎಲ್ರಿಗೂ ಪೂಜೆನ ಚೆನ್ನಾಗೇ ಹೆಲ್ಪ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ thank you. ಇದು ಕಂಪ್ಲೀಟಾಗಿ ಪೂಜೆ ವ್ಲಾಗ್ ಆಗಿರೋದ್ರಿಂದ ನಾನು ಎಲ್ಲೂ ಇದನ್ನು ಎಡಿಟ್ ಮಾಡಿ ಸ್ಕಿಪ್ ಮಾಡಿಲ್ಲ, ಜಸ್ಟ್ ರಾ ವೀಡಿಯೋಸ್ ಹಾಗೆ ಹಾಕಿದ್ದೀನಿ. ಸೊ ಎಲ್ಲರೂ ಇದನ್ನು ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋಗೆ ಸಪೋರ್ಟ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎವ್ರಿ ಇಯರ್ ನಾವು ಈ ಪೂಜೆ ಮಾಡಿಸಿದ್ಮೇಲೆ ನಾನು ಅಬ್ಸರ್ವ್ ಮಾಡ್ತೀನಿ, ಏನೋ ಒಂದು ಒಳ್ಳೆಯದು ನಮಗೆ ಲೈಫಲ್ಲಿ ಆಗ್ತಾಯಿದೆ. ಅದು ತುಂಬಾ ತುಂಬ ನಂಬ್ತೀನಿ ನಾನು. ಸತ್ಯನಾರಾಯಣ ಸ್ವಾಮಿ ಎಷ್ಟು ಹೆಸರಲ್ಲೇ ಇದೆ ಸತ್ಯ ಅನ್ನೋದು. ನಾವು ಭಕ್ತಿ ಶ್ರದ್ಧೆಯಿಂದ ಈ ಸ್ವಾಮಿ ಪೂಜೆ ಮಾಡಿದ್ರೆ ಸ್ವಾಮಿ ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ನಾವೇ ಸಾಕ್ಷಿ ಅಂತ ಹೇಳ್ಬೋದು. ನಾವು ಈ ಪೂಜೆನ ಟೂ ತೌಸಂಡ್ ಸಿಕ್ಸ್ಟೀನ್ ಆರ್ ಸೆವೆಂಟೀನಿಂದ ನಾವು ಮಾಡ್ತಾ ಇರೋದು. ಟೂ ತೌಸಂಡ್ ಟ್ವೆಂಟಿ ಒನ್ ಸಲ್ ನೈನ್ಟೀನ್ ಅಂದ್ಕೊತೀನಿ, ನನ್ನ ಮಗ ಹುಟ್ಟಿದ ವರ್ಷ ಒಂದು ವರ್ಷ ಮಿಸ್ ಆಯಿತು. ಅದು ಬಿಟ್ಟರೆ ಯಾವ ವರ್ಷವೂ ನಾವು ಪೂಜೆನ ಮಿಸ್ ಮಾಡ್ದಿರ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮತ್ತು ನಾವು ಇದು ಸ್ಟಾರ್ಟಿಂಗ್ ಶ್ರಾವಣ ಸ್ಟಾರ್ಟಿಂಗಲ್ಲೇ ಮಾಡಿಸಿರೋದು, because ನಾವು ಫಾರ್ಟಿ ಏಯ್ಟ್ ಡೇಸ್ ಅಂದರೆ ಒಂದು ಮಂಡಲ ನಾವು ನಾನ್ ವೆಜ್ ತಿನ್ನಬಾರ್ದು ಅಲ್ವಾ. ಸೊ ಅದಕ್ಕೆ ನಾವು ಶ್ರಾವಣದಲ್ಲಿ ಹೆಂಗೂ ತಿನ್ನಲ್ಲ ಅಂದ್ಬಿಟ್ಟು ಸ್ಟಾರ್ಟಿಂಗಲ್ಲೇ ನಾವಿದು ಮಾಡಿಸಿದ್ದು. ಮತ್ತು ಪರ್ಟಿಕ್ಯುಲರ್ಲಿ ನಮಗೆ ಆ ಒಂದು ಡೇಟ್ ಇದೆ ಏನಿದೆ ಅದು ನನ್ನ ಹಸ್ಬೆಂಡ್ಗೆ ಆ ಡೇಟಲ್ಲೇ ಮಾಡಿಸ್ಬೇಕು ಅನ್ನೋದಿತ್ತು. ಸೊ ಅದಕ್ಕೋಸ್ಕರ ನಾವು ಸ್ಟಾರ್ಟಿಂಗಲ್ಲೇ ಮಾಡಿಸಿದ್ವಿ ಇದನ್ನು. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ನಾನು ರಾ ವಿಡಿಯೋ ಏನು ಹೇಳ್ತಾ ಇದ್ದೀನಿ ಅದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಸಲ ಶ್ರಾವಣದಲ್ಲಂತೂ ಸುಮಾರು ಜನದ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ನಮಗಂತೂ ಸ್ವಾಮಿ ದರ್ಶನ ಒಂದು ಮೂರರಿಂದ ನಾಲ್ಕು ಕಡೆ ಅಂತೂ ಆಯಿತು. ಸೊ ತುಂಬ ಖುಷಿ ಆಯಿತು. ಮತ್ತು ನಂದು ಎರಡು ಮೂರು ಲಾಂಗ್ ವಿಡಿಯೋ ಕೂಡ like one K one point five K ದಾಟಿದೆ views. ತುಂಬ ಖುಷಿ ಆಯಿತು. ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ.
अस्मै चित्रक्षत्रचित्रतमं वयोध चन्द्रं रयिं बोरवीरं भ्रान्तं चन्द्रचन्द्राभिर्गृणते इवस्व हरिद्रा कुङ्कुमसिन्धूर्णं सौभाग्यमङ्गलद्रव्याणि अर्चत प्रार्चत प्रियमेधासो अर्चत अर्चन्त पुत्रका अवता ಅಕ್ಷದಾನ್ ಸಮರ್ಪಯಾಮಿ.
ಅರ್ಚಂತ ಪುತ್ರಕಾವತ ಪರನ್ನ ದೃಷ್ಣರ್ಚತ
ಮಾಲ್ಯಾಧಿನಿ ಸುಗಂಧೀನಿ ಮಾಲಿತ್ಯಾನಿ ನಿಜ ಪ್ರಭೋ ಮಯಾ ವೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿ.
ಓಂ ಗುರವೇ ನಮಃ, ಬೃಹಸ್ಪತಯೇ ನಮಃ, ಗುಣಾಕಾರಾಯ ನಮಃ, ಗೋಪ್ತ್ರೇ ನಮಃ, ಗೋಚಾರಾಯ ನಮಃ, ಗೋಪರಿಪ್ರಿಯಾಯ ನಮಃ, ಗುಣಿನೇ ನಮಃ, ಗುಣವತಾಂ ನಮಃ, ಗುರುಣಾಂ ಗುರವೇ ನಮಃ, ಅವ್ಯಯಾಯ ನಮಃ, ಜೇತ್ರೇ ನಮಃ, ಜಯಂತಾಯ ನಮಃ, ಬೃಹಸ್ಪತಯೇ ನಮಃ. ಓಂ ಶುಕ್ರಾಯ ನಮಃ, ಶುಚಯೇ ನಮಃ, ಶುಭಗುಣಾಯ ನಮಃ, ಶುಭದಾಯ ನಮಃ, ಶುಭಲಕ್ಷಣಾಯ ನಮಃ, ಶೋಭನಾಕ್ಷಾಯ ನಮಃ, ಶುಭ್ರವಾಹಾಯ ನಮಃ, ಶುದ್ಧಸ್ಫಟಿಕ ಭಾಸ್ವರಾಯ ನಮಃ, ದೀನಾರ್ತಿಹಾರಕಾಯ ನಮಃ, ದೈತ್ಯಗುರುವೇ ನಮಃ, ದೇವತಾಭಿವಂದನಾಯ ನಮಃ.
ಸ್ವಲ್ಪ ಹೈಟ್ ಮಾಡೋದು ಹೆಂಗೆ? ಹೈಟ್
ಓಂ ಶುಕ್ರಾಯ ನಮಃ. ಓಂ ಶನೈಶ್ಚರಾಯ ನಮಃ, ಶಾಂತಾಯ ನಮಃ, ಸರ್ವಾವೇಶ ಪ್ರದಾಯಿನೇ ನಮಃ, ಶರಣ್ಯಾಯ ನಮಃ, ವರೇಣ್ಯಾಯ ನಮಃ, ಸರ್ವೇಶಾಯ ನಮಃ, ಸೌಮ್ಯಾಯ ನಮಃ, ಸುರಾವಂದ್ಯಾಯ ನಮಃ, ಸುರಲೋಕ ವಿರಾಣೇ ನಮಃ, ಸುಖಾಸನೋ ವಿದಿಟ್ಟಾಯ ನಮಃ, ಸುಂದರಾಯ ನಮಃ.
ಹಾಂ, ಎಲ್ಲ ಕಾಣಿಸ್ತದೆ ಬಿಡು. ಅಷ್ಟು ಬೇಕಾದರೆ. ಹಾಂ ಹಾಂ ಹಾಂ, ಕಾಣಿಸ್ತೈತೆ ಬಿಡ್ರಿ.
ಓಂ
ಚರು ಬಂದ್ಯಾ?
ಬಟ್ ಹುಷಾರಾಗಿ
ಅದಾರಾಹವೇ ನಮಃ,
ಚರು ಬಂದ್ಯಾ?
ಇಡಬೇಕು.
ಸಿಂಹಿಕಾಯ ನಮಃ,
ಯಾರಾದ್ರೂ ಬಂದಾಗ ಅಲ್ಲಾಡ್ಸೋದು
ಚರು
ವಿದ್ಯುಂತದಾಯ ನಮಃ, ಸುರಶ್ರೋತ್ರವೇ
ಕಷ್ಟ ಅಲ್ವಾ?
ಬೇಕಾದ್ರೆ
ನಮಃ, ತಮಸೇ
ಇದ್ದೀನಿ
ಹ್ಮ್ ಇದು ತೆಗಿಲ್ಲ, ಇದು ಸಿಗಲ್ಲ.
ನಮಃ, ಫಣಿಯೇ ನಮಃ, ಗಾರ್ಗಾಯನಾಯ ನಮಃ, ಸುರಾಭಿನೇ ನಮಃ,
ಇದೆಯಾ?
ಹ್ಞೂ
ನೀಲಜಿಮುಖಶಂಕರಾಯ ನಮಃ, ಚತುರ್ಭುಜಾಯ ನಮಃ, ಖಡ್ಗಕೇಶಧಾರಿಣೇ ನಮಃ.
ಪ್ಯಾಕೆಟ್ ತಗೊಂಬ,
ಹಾಂ.
ಓಂ ಕೆ ನಮಃ, ವಿಘ್ನರಾಜಾಯ ನಮಃ, ಗೌರೀಪುತ್ರಾಯ ನಮಃ, ಗಣೇಶ್ವರಾಯ ನಮಃ, ಸ್ಕಂದಾಗ್ರಜಾಯ ನಮಃ, ಅವ್ಯಯಾಯ ನಮಃ, ಭೂತಾಯ ನಮಃ, ದಕ್ಷಾಧ್ಯಕ್ಷಾಯ ನಮಃ, ದ್ವಿಜಪ್ರಿಯಾಯ ನಮಃ, ಅಗ್ನಿಗರ್ಭಶ್ರೇ ನಮಃ, ವಾಣೀಬಲಪ್ರದಾಯ ನಮಃ, ಇಂದ್ರಶ್ರೀಪಾಲಾಯ ನಮಃ, ಸರ್ವೇಶ್ವರಪ್ರದಾಯ ನಮಃ, ಸರ್ವತನಯಾಯ ನಮಃ, ಸರ್ವಪ್ರಿಯಾಯ ನಮಃ, ಸರ್ವಾತ್ಮಕಾಯ ನಮಃ, ಸೃಷ್ಟಿಕರ್ತ್ರೇ ನಮಃ, ದೇವಾನಿಗಾರ್ತಿಕಾಯ ನಮಃ, ಶಿವಾಯ ನಮಃ, ಶಾಂತಾಯ ನಮಃ, ಬ್ರಹ್ಮಚಾರಿಣೇ ನಮಃ, ದ್ವೈಮಾತುರಾಯ ನಮಃ, ಮುನಿಸ್ತುತ್ಪಾಶಾಂಕುಶಧರಾಯ ನಮಃ, ಚಂಡಾಯ ನಮಃ, ಗುಣಾತೀತಾಯ ನಮಃ, ಅಕಲ್ಮಷಾಯ ನಮಃ, ಸ್ವಯಂ ಸಿದ್ಧಾರ್ಜಿತಾಫಲಾಯ ನಮಃ, ಬೀಜಪೂರಕಾಯ ನಮಃ, ಅವ್ಯಕ್ತಾಯ ನಮಃ, ಗದಿನೇ ನಮಃ, ವರದಾಯ ನಮಃ, ಶಾಶ್ವತಾಯ ನಮಃ, ಕೃತಿನೇ ನಮಃ, ವಿದ್ವತ್ಪ್ರಿಯಾಯ ನಮಃ, ವೀತಭಯಾಯ ನಮಃ, ಚಕ್ರಿಣೇ ನಮಃ, ಇಕ್ಷುಚಾಪಧೃತೆ ನಮಃ, ಅಬ್ಜೋತ್ಪಲಕರಾಯ ನಮಃ, ಶ್ರೀದಾಯ ನಮಃ, ಶ್ರೀಹೇತವೇ ನಮಃ, ಸ್ತುತಿಹರ್ಷಿತಾಯ ನಮಃ, ಕುಲಾಧಿಪೃತೆ ನಮಃ, ಜಟಿನೇ ನಮಃ, ಚಂದ್ರಚೂಡಾಯ ನಮಃ, ಅಮರೇಶ್ವರಾಯ ನಮಃ, ನಾಗಯಜ್ಞೋಪವೀತಿನೇ ನಮಃ, ಶ್ರೀಕಂಠಾಯ ನಮಃ, ರಾಮಾರ್ಜಿತಪರಾಯ ನಮಃ, ವ್ರತಿನೇ ನಮಃ, ಸ್ಥೂಲಕಂಠಾಯ ನಮಃ, ತ್ರಯೀಕರ್ತ್ರೇ ನಮಃ, ಸಾಮಘೋಷಪ್ರಿಯಾಯ ನಮಃ, ಪುರುಷೋತ್ತಮಾಯ ನಮಃ, ಸ್ಥೂಲತುಂಡಾಯ ನಮಃ, ಅಗ್ರಗಣ್ಯಾಯ ನಮಃ, ಗ್ರಾಮಣ್ಯೇ ನಮಃ, ಗಣಪಾಯ ನಮಃ, ಸ್ಥಿರಾಯ ನಮಃ, ವೃದ್ಧಾಯ ನಮಃ, ಸುಭಗಾಯ ನಮಃ, ಶೂರಾಯ ನಮಃ, ವಾಗೀಶಾಯ ನಮಃ, ಸಿದ್ಧಿ.
ಅಷ್ಟೇ ಅಲ್ವಾ? ಹಾಂ, ಮಾಡಿ.
ಇದು ಊದ್ಬತ್ತಿ ಎಲ್ಲಿದೆ? ಇಲ್ಲ, ಇದು ಹಣ್ಣು ಇಷ್ಟೇನಾ ಇರೋದು?
ಇನ್ನ ಇದೆ ಒಳಗಡೆ ಇದೆ.
ಇದಿಷ್ಟು ಇಲ್ಲೇ ಮಾಡ್ಬಿಡೋದಾ ಹಂಗಾರೆ?
ಸರ್ವದೇವೇಕವಂಜಃ ಪರಮಪದವೇಷ್ಟ ವಾಸಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನೇನೋಸೋ ಶ್ರೀಪದೇರ್ಮಾನದೋ ನಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ವಕ್ರತುಂಡ ಮಹಾಕಾರ್ಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಮಂಗಳ ನೀರಾಜನಂ ಸಮರ್ಪಯಾಮಿ.
ಭಯಾನಿ ಚ ಶಾಂತಿರಸ್ತು ಶಿವಮೇಸ್ತು ಗ್ರಹಾಃ ಕುರ್ವಂತು ಮಂಗಳಂ.
ಶಾಂತಿರಸ್ತು ಶಿವಂ ಮೇಸ್ತು ಗ್ರಹಾಃ ಕುರ್ವಂತು ಮಂಗಳಂ. ಎಲ್ಲ ನವಗ್ರಹ ದೇವತೆಗಳು ನಮಗೆ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಹಾಕಿ ಹೇಳಿ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಕಾರ್ಯಂ ಮೇ ಸಿದ್ಧಿಮಾಯಾಂತು ಪ್ರಸನ್ನೆ ತ್ವೈದಾತರಿ ವಿಘ್ನಾನಿ ನಾಶಮಾಯಾಂತು ಸರ್ವಾಣಿ ಸುರನಾಯಕ.
ಕಾರ್ಯಂ ಮೇ ಸಿದ್ಧಿಮಾಯ ಪ್ರಸನ್ನೆ ತ್ವಯ್ಯಾತರಿ ವಿಜ್ಞಾನಿ ನಾಶಮಾಯ ಸರ್ವಾಣಿ ಸುರನಾಯಕ.
ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮೃತ್ಯುಂಜಯನಲ್ಲಿ ನವಗ್ರಹದಲ್ಲಿ ಎಲ್ಲ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ.
ಓಂ ಗಂ ಗಣಪತಯೇ ನಮಃ. ಸೂರಾಯ ಚ ಗಣಾಧೀಶ್ವರಾಯ ಶುಕ್ರಶನಿ
ಹಾಕ್ಬಿಡಿ, ಹಾಕಿ ನಮಸ್ಕಾರ ಮಾಡಿ.
ಇಲ್ಲಿ ಹಾಕ್ಲಾ?
ಹಾ, ಮನಸೋಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಒಂದು ಕಡಬ.
ವಸಿಷ್ಠ ಆಜ್ಯೋಮಿಂಗಃ ಓಂ.
ಕಡಬ ಒಂದು.
ಓಂ ಯದಸ್ಯ ಕರ್ಮಣೋತ್ತಿರೇರ್ಜಂ ಯದ್ವಾನ್ಯನಿಮಹಾಕರಂ ಅಗ್ನಿಷ್ಟಶಿಷ್ಟಕೃದ್ವಿದ್ವಾಂ ಸರ್ವಂ ಶಿಷ್ಟಂ ಸುಹೃದಂ ಕರೋತು ಮೇ. ಅಗ್ನಯೇ ಶಿಷ್ಟಕೃತೆ ಸುಹೃದೌದೇ ಸರ್ವಪ್ರಾಯಶ್ಚಿತ್ತಾಹುತೀನಾಂ ಕಾಮಾನಾಂ ಸಮರ್ಥಯಿತ್ರೆ ಸರ್ವಾನ್ನ ಕಾಮಾನ್ ಸಮರ್ಥಯ ಸ್ವಾಹ. ಅಗ್ನೇ
ನೀರು ಏನ್ ಮಾಡೋದು? ಪ್ರೋಕ್ಷಣೆ ಮಾಡ್ಬಿಡೋದು ಅವ್ರಿಗೆ, ಆಮೇಲೆ ಇದು ಮಾಡೋದು.
ಮಂಗಳನೀರಾಜनं ದರ್ಶಯಾಮಿ, ದೇವರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ಸತ್ಯನಾರಾಯಣ ರಮಾರಮಣ ಗೋವಿಂದ. ಆಯ್ತಾ? ಆ ನೀರನ್ನ ಕಣ್ಗೊತ್ಕೊಳ್ಳಿ ಎಲ್ಲಾರು ಹೆಣ್ಮಕ್ಳೆಲ್ಲ.
ಬಿಡು ಬಿಡು. ಏ ಒಂದ್ ಸಾಕು. ಚಂದ್ರಂ ರಯಿಂ ಪುರವೀರಂ ಬೃಹಂತಂ ಚಂದ್ರ ಚಂದ್ರಾಭಿರ್ಗಣತೆ ಯುವಸ್ವ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಆ ಫೋಟೋಗೂ ಹಚ್ಚಿ ಸ್ವಲ್ಪ ಕೈ ಒದ್ದೆ ಮಾಡ್ಕೊಳ್ಳಿ ಸರ್ ನೀವು. ಆ ಫೋಟೋ ಕುಂಕುಮ ಇಟ್ಟಿದಾರಲ್ಲ, ಆ ಜಾಗದಲ್ಲಿ ಸ್ವಲ್ಪ ಒದ್ದೆ ಮಾಡ್ಬಿಟ್ಟು ಹೆಬ್ಬೆಟ್ಟು ಒದ್ದೆ ಮಾಡ್ಬಿಟ್ಟು ಅಲ್ಲಿ ಕುಂಕುಮ ಇಡಿ.
ಇಲ್ಲ, ಹೀಗೆ ಬಿಟ್ಟ.
ಹಾ, ಹೆಬ್ಬೆಟ್ಟಿದು ಒದ್ದೆ ಮಾಡಿ ಸ್ವಲ್ಪ. ಬೇಕಾ ಸ್ವಲ್ಪ ನೀರು ತಗೊಳ್ಳಿ, ಬೇಕಾ ಕುಂಕುಮ ಅಂಟ್ಕೋಬೇಕು ಅಲ್ಲಿ. ಕುಂಕುಮ ಆಯ್ತಾ? ಅರ್ಶಿನ ಪೂಜೆ ಮಾಡಿದ್ರ ಬನ್ನಿ.
ಸರ್ವದಾ
ಸರ್ವದಾ ಆದಿಂ ಸವಿದಾನೋ ಆರಾಸ್ತಾಂ ದೀರ್ಘಮಾಯೋಃ ಆಪಾವಂದಂತು ಜೀವದೇ ದೀರ್ಘಾಯುತ್ವಾಯ ವತ್ಸೆ ಯಸ್ಮಾ ಹೃದಾಕೀರ್ಣಮನ್ಯಾಮಾನೋ ಮರ್ತ್ಯಂ ಮರ್ತ್ಯೋಜೋಹಾಮಿ ಮೇ ಜಾತವೇದೇಶೋ ಅಸ್ಮಾಸು ದೇಹಿ ಕೃತಾ ವಿರಗ್ನೆ ಅಮೃತತ್ವಮಸ್ಯ ಯಸ್ಮೈ ತ್ವಂ ಸುಕೃತೆ ಜಾತವೇದ ಉಲೋಕಮಗ್ನೆ ಪ್ರಣವಸ್ಯವನಂ ಅಶ್ವಿನಂ ಸಪುತ್ರಿಣಂ ವೀರವಂತಂ ಗೋವಂತಂ ರೈನಾಥೇ ಸಂತ್ವಾ ಸಿಂಚಾಮಿ ಚ ಪ್ರಜಾಮಾಯುರ್ಧನಂ ಚ ಶತಮಾನಂ ಭವತಿ ಶತಾಯುಃ ಪುರುಷಶ್ಚೇಂದ್ರಿಯಾಯುಷ್ಯೇವೇಂದ್ರಿಯೈಃ ಪ್ರತಿಷ್ಠತಿ ರೋಚನೋ ರೋಚಮಾನಃ ಶೋಭನಃ ಶೋಭಮಾನಃ ಕಲ್ಯಾಣಃ.
ದೀರ್ಘಮಾಯುಃ ದೀರ್ಘಾಯುತ್ವಾಯ ವರ್ಚಸೆ ಮನ್ಯಮಾನಮರ್ತ್ಯಂ ಮರ್ತ್ಯೋಜೋಹಾಮೀಮಿ ಯಸ್ಮೈ ತ್ವಂ ಸುಕೃತೆ ಜಾತವೇದೋ ಲೋಕಮಗ್ನೆ ಪ್ರಣವಸ್ಯವನಂ ಅಶ್ವಿನಂ ಸುಪುತ್ರಂ ವೀರವಂತಂ ಗೋವಂತಂ ಸಂತ್ವಾ ಸಿಂಚಾಮಿ ಯಜುಷಾ ಪ್ರಜಾಮಾಯುರ್ಧನಂ ಚ ಯಶೇವೇಂದ್ರಿಯೇ ಪ್ರತಿಷ್ಠತಿ.
ಭಗವಂತ ನಿಮಗೆಲ್ಲ ಆಯುಸ್ಸು ಆರೋಗ್ಯಗಳನ್ನು ಕೊಟ್ಟು, ಆ ಮಗುವಿಗೆ ಒಳ್ಳೆ ವಿದ್ಯಾಬುದ್ಧಿಯನ್ನು ಕೊಟ್ಟು, ಒಳ್ಳೆಯ ಮಾತನ್ನು ಕೊಟ್ಟು ನಿಮಗೆಲ್ಲ ಅನುಗ್ರಹ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಬ್ರಾಹ್ಮಣರ ಮುಖಾಂತರ ಪ್ರಾರ್ಥನೆಯನ್ನು ಮಾಡ್ತೇವೆ. ಮನೆಗೆಲ್ಲ ಒಳ್ಳೆಯದಾಗಲಿ. ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಂಡ್ ಬನ್ನಿ ದೇವರ ಮನೆಗೆ. ಓಂ ಯಾಃ ಫಲನೀರ್ಯಾ ಅಬಲಾ ಪುಷ್ಪಾಯ ಆಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾತ್ತಾನೋ ಮುಂಚಂತು ಬ್ರಹ್ಮಾಸಃ. ಓಂ ನಮಾಮಿ ದೂತಂ ರಾಮಸ್ಯಾದುಪದಂ ಚತುರಧ್ರುವಂ ಶ್ರೀವತ್ಸಮಹಾಬಾಹುಂ ಸರ್ವಶತ್ರುನಿವಾರಣಂ ನಾನಾರತ್ನಮಾಯುಕ್ತಂ ಕುಂಡಲಾದಿವಿರಾಜಿತಂ ಸರ್ವದಾ ಭೀಷದಾತಾರಂ ಸ್ವಾಮಿ ವಾಸಿನಂ
ಮಹಾಬಾಹುಂ ಸರ್ವಶತ್ರುನಿವಾರಣಂ ಜ್ಞಾನಾಮೃತಮಾಯುಕ್ತಂ ಕುಂಡಲಾದಿರಾಜಿತಂ ಸರ್ವದಾಭೀಷ್ಟದಾತಾರಂ ಸ್ವಾಮಿ ನಮಾಮಿ.
ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಯ
ಚಕ್ರತೀರ್ಥಸ್ಯ ದಕ್ಷಿಣಸ್ಯ ಗಿರೌ ಶೃಂಗಾಂಬೋಧಿತರಂಗಸ್ಯ ವಾತೇನ ಪರಿಶೋಭಿತೆ ನಾನಾ ದೇಶಗತೈಃ ಸಂಧಿಕ್ಷೇಮಮಾನಂ ನೃಪತ್ತಮೈ ಧೂಪ ದೀಪಾದಿನಿವೇದ್ಯೈ ಪಂಚಖಾದ್ಯೈಶ್ಚ ಸಿಕ್ತಃ
ಧೂಪದೀಪಾದಿನೇ ನೈವೇದ್ಯ
ದದಾಮಿ
ವೃದಾಕರಸ್ಮಾನಂ ರಾಷ್ಟ್ರೀಯ ಸೇತೇಂದ್ರಾಣ ಪೂಜಿತ ಪರಿಧಾನತಃ ತ್ರಿವಾರಂ ವಿಪಣಯತ್ಯಂ ಸ್ತೋತ್ರಂ ಭಕ್ತ್ಯಾದಿಯೋತ್ತಮಃ ವಾಂಛಿತಂ
ಅನೋಂತಂ ರೇಣುಕಾ ಸಹಸ್ರಂ
ವಾಂಛಿತಂ ಲಭತೆ ಭಿನ್ನಂ ಷಣ್ಮಾಸಾಭ್ಯಂತರೇ ಖಲು
ಲಭತೆ ವಿತ್ತಂ ಷಣ್ಮಾಸಾಭ್ಯಂತರಂ ಖಲು ಪುತ್ರಾರ್ಥ ಲಭತೆ ಪುತ್ರಂ ಯಶೋರ್ಥ ಲಭತೆ ಸಹ ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಧರ್ಮಾಪ್ನುಯಾತ್ ಸರ್ವದಾ ಮಾಸ ಸಂದೇಹೋ ಹರಿಸಾಕ್ಷಿ ಜಗದ್ಗೃಹಿ ಯಃ ಕರೋತಿ ಸಂದೇಹಂ ಸ ಯಾತಿ ನರಕಂ ಧ್ರುವಂ.
ವಿದ್ಯಾರ್ಥಿ ಲಭತೆ ವಿದ್ಯಾ ಧನಾರ್ಥಿ ಲಭತೆ ಧನಂ
ಧ್ರುವಂ.
ಭಜಕೇಶ ನಿಭಾಗಾರಂ ಬ್ರಹ್ಮಕಟ್ಟ ನಿವಾಸಿನಂ ಹುಲಿಕುಂಟೆ ಪ್ರಾಣದೇವಂ ವಂದೇ ವ್ಯಾಸಸುಪೂಜಿತಂ. ಆವಾಹಿತ ಪಂಚಾಮೃತದೇವತಾಭ್ಯೋ ನಮಃ. ಶ್ರೀಧರಃ ಪುಂಡರೀಕಾಕ್ಷೋ ಧರ್ಮದೇವಸ್ತ್ರೋ ಹರಿಃ ಶ್ರೀನೃಸಿಂಹೋ ಮಹಾಸಿಂಹೋ ಸುಂದರಾಚಾರ ಪುರಾತನಃ ರಮಾನಾಥೋ ಮಹೀವರ್ತಾ ಭೂಧರಃ ಪುರುಷೋತ್ತಮಃ ಶೋಲಭದ್ರಪ್ರಿಯಃ ಬ್ರಹ್ಮಾದೀನಾಂ ವರಪ್ರದಃ ತ್ರಿನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಬಹೂನಂದೈಕಮೋಚಕಃ ಭೂತಾವಾಸೋ ವಿರಾವಾಸ ಶ್ರೀನಿವಾಸ ಶ್ರೀಯಪತಿಃ ಅಚ್ಯುತಾನಂತ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ ಸರ್ವದೇವೈಕ ಶರಣಂ ಸರ್ವದೈವೈಕದೇವತಂ ಸಮಸ್ತದೇವಕವಚಂ ಸರ್ವದೇವಚೂಡಾಮಣಿಃ ಇತಿ ತೀರ್ತನೆ ಯಸ್ಯ ವಿಷ್ಣೋರಂ ತೇಜಸಾ ತ್ರಿಕಾಲೇ ಯಪ್ಪಣೆ ನಿತ್ಯಂ ಪಾಪಂ ತಸ್ಯ ನ ವಿದ್ಯತೆ ರಾಜದ್ವಾರೆ ಪಡೆ ಘೋರೆ ಸಂಗ್ರಾಮೇ ರಿಪುಸಂಕಟೆ ಭೂತಸರ್ಪ ಪಿಶಾಚಾದಿ ಭೂತಸರ್ಪ ಪಿಶಾಚಾದಿ ಭಯಂ ನಾಸ್ತಿ ಕದಾಚನ ಅಪುತ್ರೋ ಲಭತೆ ಪುತ್ರೋ ನಿಂದನೋ ನರವಾನ್ ಭವೇತ್ ರೋಗಾರ್ತೋ ಮೃತ್ಯುರೋಗಾನ್ ಬದ್ಧೋ ಮೃತ್ಯುಂಜಯಃ
ಸರ್ವಭೂತಾನಾಂ ಶ್ರೀರಾಮೋ ರಾಮಭದ್ರಶ್ಚ ಮುಕುಂದೈಕಮೋಚನಃ ಭೂತಾವಾಸೋ ವಿರಾವಾಸ ಶ್ರೀನಿವಾಸ ಶ್ರೀಪತಿಃ ಅಚ್ಯುತಾನಂತ ಗೋವಿಂದ ವಿಷ್ಣು ವೆಂಕಟನಾಯಕಃ ಸರ್ವದೇವೈಕಶರಣಂ ಸರ್ವದೇವಚೂಡಾಮಣಿಃ. ತ್ರಿಕಾಲೇ ಪಠೇತ್ ಪಾಪಂ ತಸ್ಯ ವಿದ್ಯತೆ ರಾಜದ್ವಾರೆ ಪಠೇತ್ ಘೋರೆ ಸಂಗ್ರಾಮೇ ಸಂಕಟೆ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ
ವೆಂಕಟಾದ್ರಿಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ಯದ್ವೇಂಕಟಂ ಸಂಪೂರ್ಣ ಭೂರೇವ ಭವಿಷ್ಯತಿ ಏಕೇನ ವಾಕ್ಯೇನ ಸರ್ವಾರ್ಥಾನ್ ಸಾಧಯಾಮ್ಯಹಂ ಇತಿ ಶ್ರೀ ಬ್ರಹ್ಮಾಂಡ ಪುರಾಣೆ ಬ್ರಹ್ಮನಾರ್ ಶ್ರಿಯಂ ಪ್ರಿಯಾಯ ವಿಗ್ರಭ್ಯೋ ದಧಾತಿ ಪ್ರಿಯಮಾನಾನಾಂ ಪದಸ್ಯ ವಿಲಸೂರಿವೆ ಪ್ರಿಯಂ ದೇವಮಿದಂ ತತ್ಪ್ರಿಯಮಾದಧಾತು ಮಹಾದೇವ ವಿಷ್ಣೆ ವಿಷ್ಣುವೇ ಪ್ರಿಯಂ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಜಯತಿ ಹರಿರಚಿಂತ್ಯಃ ಸರ್ವದೈವೈಕವಂದ್ಯಃ ಪರಮಗುರುರ್ಭೀಷ್ಟೋ ವಾಪ್ತಿತಃ ಸಜ್ಜನಾನ ನಿಖಿಲಗುಣಗಣಾರ್ನೋ ನಿತ್ಯನಿರ್ಮುಕ್ತದೋಷಃ ಸರಸಿಜನೇನೋऽಸೌ ಶ್ರೀಪತಿರ್ಮಾನದೂನಃ.
ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನೇನೋಸೌ ಶ್ರೀಪತೇರ್ಮಾನದೋ ನಃ.
ಅಪರಾಧಸಹಸ್ರಾಣಿ ಕ್ರಿಯಂತೆ ಹರ್ಷಂ ಮಯಾ ತಾನಿ ಸರ್ವಾಣಿ ದೇವ ಕ್ಷಮಸ್ವ ಪುರುಷೋತ್ತಮ ನಾರಾಯಣ ನಾರಾಯಣ ನಾರಾಯಣ.
ಕ್ರಿಯತೆ ಹರ್ಷನ್ಮಯ ತಾನಿ ದೇವ ಕ್ಷಮಸ್ವ ಪುರುಷೋತ್ತಮ.
ಇಂದಿರಾರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ, ಗಣೇಶ ವರದ ಗೋವಿಂದ ಹರ ನಮಃ ಪಾರ್ವತೀ ಪಾತಾಯೇ. ಪ್ರದಾಯ ನಮಃ ಓಂ ಶ್ರದ್ಧಾಯ ನಮಃ ಓಂ.
ಅಷ್ಟ ಕುಂಕುಮ ಎರಡು ಅಲ್ವಾ?
ಅರ್ಶಿನ ಹಾಕ್ಬಿಡಿ ಫಸ್ಟ್ ಒಂದ್ಸಲ, ಆಮೇಲೆ ಕುಂಕುಮ ಹಾಕ್ತಾರೆ. ಮಹಾಲಕ್ಷ್ಮೀ ನಮಃ ಅನ್ಕೋಗ್ಲಾ.
ಓಂ ಶ್ರದ್ಧಾಯ ನಮಃ, ಓಂ ವಿಭೂತ್ಯೈ ನಮಃ, ಓಂ ಸುರಭ್ಯೈ ನಮಃ, ಓಂ ಪರಮಾತ್ಮಿಕಾಯ ನಮಃ, ಓಂ ವಾಚೇ ನಮಃ, ಓಂ ಪದ್ಮಾಲಯಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಪದ್ಮಾಲಯಾಯ ನಮಃ, ಓಂ ವಾಚೇ ನಮಃ, ಓಂ ಸ್ವಾಹಾಯ ನಮಃ, ಓಂ ಸ್ವಧಾಯ ನಮಃ, ಓಂ ಸುಧಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಹಿರಣ್ಯೈ ನಮಃ, ಓಂ ಲಕ್ಷ್ಮೇ ನಮಃ, ಓಂ ನಿತ್ಯಪುಷ್ಟೇ ನಮಃ, ಓಂ ವಿಭಾವರ್ಯೈ ನಮಃ, ಓಂ ಆದಿತ್ಯೈ ನಮಃ, ಓಂ ದಿತ್ಯೈ ನಮಃ, ಓಂ ದೀಪ್ತಾಯ ನಮಃ, ಓಂ ವಸುಧಾಯ ನಮಃ, ಓಂ ವಸುಧಾರಣ್ಯೈ ನಮಃ, ಓಂ ಕಾಮಾಕ್ಷಿ ನಮಃ, ಓಂ ಕಮಲಾಯ ನಮಃ, ಓಂ ಕಾಂತಾಯ ನಮಃ, ಓಂ ಕಾಮಾಕ್ಷಿ ನಮಃ, ಓಂ ಕ್ಷೀರಸಂಭವಾಯ ನಮಃ, ಓಂ ಅನುಗ್ರಹ ಪ್ರದಾಯ ನಮಃ, ಓಂ ಬುದ್ಧೇ ನಮಃ, ಓಂ ಅನಗಾಯ ನಮಃ, ಓಂ ಹರಿವಲ್ಲಭಾಯ ನಮಃ, ಓಂ ಅಶೋಕಾಯ ನಮಃ, ಓಂ ಅಮೃತಾಯ ನಮಃ, ಓಂ ದೀಪ್ತಾಯ ನಮಃ, ಓಂ ಲೋಕಶೋಕ ವಿನಾಶಿನ್ಯೈ ನಮಃ, ಓಂ ಧರ್ಮನಿಲಯಾಯ ನಮಃ, ಓಂ ಕರುಣಾಯ ನಮಃ, ಓಂ ಲೋಕಮಾತ್ರೆ ನಮಃ, ಓಂ ಪದ್ಮಪ್ರಿಯಾಯ ನಮಃ, ಓಂ ಪದ್ಮಾಸ್ತಾಯ ನಮಃ, ಓಂ ಪದ್ಮಾಕ್ಷಿ ನಮಃ, ಓಂ ಪದ್ಮಸುಂದರ್ಯೇ ನಮಃ, ಓಂ ಪದ್ಮೋದ್ಭವಾಯ ನಮಃ, ಓಂ ಪದ್ಮಮುಖ್ಯೇ ನಮಃ, ಓಂ ಪದ್ಮ ಪದ್ಮಾಭಪ್ರಿಯಾಯ ನಮಃ, ಓಂ ರಮಾಯ ನಮಃ, ಓಂ ಪದ್ಮಮಾಲಾಧರಾಯ ನಮಃ, ಓಂ ದೇವ್ಯೈ ನಮಃ, ಓಂ ಪದ್ಮಿನ್ಯೇ ನಮಃ, ಓಂ ಪದ್ಮಗಂಧಿನ್ಯೇ ನಮಃ, ಓಂ ಪುಣ್ಯಗಂಧಾಯ ನಮಃ, ಓಂ ಸುಪ್ರಸನ್ನಾಯ ನಮಃ, ಓಂ ಪ್ರಸಾದಮುಖ್ಯೇ ನಮಃ, ಓಂ ಪ್ರಭಾಯ ನಮಃ, ಓಂ ಚಂದ್ರವದನಾಯ ನಮಃ, ಓಂ ಚಂದ್ರದುಡ್ಯಾಯ ನಮಃ, ಓಂ ಚಂದ್ರಸಹೋದರ್ಯೇ ನಮಃ, ಓಂ ಚತುರ್ಭುಜಾಯ ನಮಃ, ಓಂ ಚಂದ್ರರೂಪಾಯ ನಮಃ, ಓಂ ಇಂದ್ರಾಯ ನಮಃ, ಓಂ ಇಂದ್ರಶೀತಲಾಯ ನಮಃ, ಓಂ ಆಹ್ಲಾದನನ್ಯೇ ನಮಃ, ಓಂ ಪುಷ್ಟ್ಯೇ ನಮಃ, ಓಂ ಶಿವಾಯ ನಮಃ, ಓಂ ಶಿವಕರ್ಯೇ ನಮಃ, ಓಂ ಸತ್ಯಾಯ ನಮಃ, ಓಂ ವಿಮಲಾಯ ನಮಃ, ಓಂ ವಿಶ್ವಜನನ್ಯೇ ನಮಃ, ಪುಷ್ಟ್ಯೇ ನಮಃ, ಓಂ ದಾರಿದ್ರ್ಯನಾಶಿನ್ಯೇ ನಮಃ, ಓಂ ಪ್ರೀತಿ ಪುಷ್ಕರಣ್ಯೇ ನಮಃ, ಓಂ ಶಾಂತ್ಯೇ ನಮಃ, ಓಂ ಶುಕ್ಲಮಾಲ್ಯಾಂಬರಾಯ ನಮಃ, ಓಂ ಶ್ರೀಯೇ ನಮಃ, ಓಂ ಭಾಸ್ಕರ್ಯೇ ನಮಃ, ಓಂ ಬಿಲ್ವನಿಲಯಾಯ ನಮಃ, ಓಂ ವರಾರೋಹಾಯ ನಮಃ, ಓಂ ಯಶಸ್ವಿನ್ಯೇ ನಮಃ, ಓಂ ವಸುಂಧರಾಯ ನಮಃ, ಓಂ ಉದಾರಾಂಗಾಯ ನಮಃ, ಓಂ ಹರಿಣ್ಯೇ ನಮಃ, ಓಂ ಹೇಮಮಾಲಿನ್ಯೇ ನಮಃ, ಓಂ ಧನಧಾನ್ಯಕರೇ ನಮಃ, ಓಂ ಸಿದ್ಧ್ಯೈ ನಮಃ, ಓಂ ಸ್ತ್ರೈಣ್ಯ ಸೌಮ್ಯೇ ನಮಃ, ಓಂ ಶುಭಪ್ರದಾಯ ನಮಃ, ಓಂ ನಿರುಪವೇಶ್ಮದಾನಂದಾಯ ನಮಃ, ಓಂ ವರಲಕ್ಷ್ಮೀ ನಮಃ, ಓಂ ವಸುಪ್ರದಾಯ ನಮಃ, ಓಂ ಶುಭಾಯ ನಮಃ, ಹಿರಣ್ಯಪ್ರಕಾರಾಯ ನಮಃ, ಓಂ ಸಮುದ್ರತನಯಾಯ ನಮಃ, ಓಂ ಜಯಾಯ ನಮಃ, ಓಂ ಮಂಗಲ್ಯೇ ನಮಃ, ಓಂ ವಿಷ್ಣುವಕ್ಷಸ್ಥಿತಾಯ ನಮಃ, ಓಂ ವಿಷ್ಣುಪತ್ನ್ಯೇ ನಮಃ, ಓಂ ಪ್ರಸನ್ನಾಕ್ಷೇ ನಮಃ, ಓಂ ನಾರಾಯಣ ಸಮಾಶ್ರಿತಾಯ ನಮಃ, ಓಂ ದಾರಿದ್ರ್ಯಧ್ವಂಸಿನ್ಯೇ ನಮಃ, ಓಂ ದೇವ್ಯೈ ನಮಃ, ಓಂ ಸರ್ವೋಪದ್ರವನಿವಾರಣ್ಯೇ ನಮಃ, ಓಂ ವನದುರ್ಗಾಯ ನಮಃ, ಮಹಾಕಾಲ್ಯೇ ನಮಃ, ಓಂ ಬ್ರಹ್ಮ ವಿಷ್ಣು ಶಿವಾದ್ವಿಕಾಯ ನಮಃ, ಓಂ ತ್ರಿಕಾಲಜ್ಞಾನ ಸಂಪನ್ನೇ ನಮಃ, ಓಂ ಭುವನೇಶ್ವರ್ಯೇ ನಮಃ, ಓಂ ಶ್ರೀ ರಮಾ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ, ಓಂ ಅಷ್ಟೋತ್ತರದಿವ್ಯ ಶತನಾಮಾವಳಿ ಪೂಜಾಂ ಸಮರ್ಪಯಾಮಿ. ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ. ಅಥ ಕಥಾಶ್ರವಣಃ.
ಇಂದ್ರಾಯ ಪಾತಾವೇ ಸುತಃ ರಕ್ಷೋಃ ವಿಶ್ವದರ್ಶನಿರವ್ಯೋಹನಂ ಋಣಾಸತಸ್ತಮಾಸಾದತ ಪರಿವೋಧಾತಾಮೋ ಭವಮಮ್ಮಿಹಿಷೋ ವೃತ್ರಹಂತಾಮಃ ಪರಿಶಿರಾಧೋ ಮಘೋನಾಂ ಅಭ್ಯರ್ಯಮಹಾನಾಂ ದೇವಾನಾಂ ವೀಜಮಂದಾಸ ಅಭಿವಾಜಾಮತಶವಾಃ ಸ್ವಾಮಚ್ಚಾಚರಾಮಸುರರ್ಥಂ ದಿವೇ ದಿವೇ ಇಂದ್ರೋಸ್ವೇನ ಆಶಸಾಃ
ರಕ್ಷೋಃ ವಿಶ್ವದರ್ಶನಿರವ್ಯೋನ್ಮಯೋ ಆಹತಂ ಋಣಾಸಸ್ತಮಾಸಾದತ ಪರಿವೋದಾತಮೋ ಭೂಮಮ್ಮಿಷ್ಟೋ ವೃತ್ರಹಂತಾಮಃ ಪರಿಶಿರಾದೋ ಮಘೋನಾಂ ಅಭ್ಯರ್ಷ ಮಹಾನಾಂ ದೇವಾನಾಂ ವೀರ್ಯಮಂದಾಸ ಅಭಿವಾಜಾಮಶವಾಃ ವಾಮಚ್ಚಾಚರಾಮಸುರರ್ಥಂ ದಿವೇ ದಿವೇ ಇಂದ್ರೋಸ್ವೇನ ಆಶಸಾಃ ಪುರಾತೀದೇವ
ವಾರೇಣ ಶಶ್ವಾತರಾಃ ತಮೇ ಮನ್ವೇ ಸಮರ್ಯಃ ಕುರ್ಭ್ಯನ್ಗಿಯೋಷಾಣೋ ದಶ ಸುಸಾರಪಾಲಯೇ ದಿವೆ ತಮೇ ನಿಹಿನ್ವಂತೆ ಕ್ರುವೋಧಮನ್ ದಿವಾ ಕುರಂದತಿಂ ದಧಾತೋ ವಾರಣಂ ಮಧೋ ಅಪೇ ಮಮನ್ಯಾ ಉದಶ್ರೇಣಂತೆ ದೇವವಶಿಷಂ ಸೋಮಮಿಂದ್ರಾಯ ಪಾತಾವೇ ಅಸ್ಯೇಂದ್ರೋಮಯೇಶ್ವಾ ವಿಶ್ವಾ ವೃದ್ರಾಣಿ ಜಿಘ್ನತೆ ಶೂರೋ ಮಗಾಚಾಮಂಹತೆ ಪವಸ್ವತಿ.
ವಾರೇಣ ಶಶ್ವಾಸಾದರಾಃ ಚೆನ್ನಾಗಿ ಇದು ಕುಡಿ. ತಥಾತೋ ವಾರಣಂ ಮಧೋ ಉದಶ್ರೇಣಂತೆ ದೇವವಶಿಷಂ ಸೋಮಮಿಂದ್ರಾಯ ಪಾದಾಯ ಅಸ್ಯೇಂದ್ರೋಮಯೇಶ್ವಾ ವಿಶ್ವಾ ವೃದ್ರಾಣಿ ಜಿಘ್ನತೆ ಮಗಾಚಾಮಂಹತೆ. ಓಂ ಇದಂತಿ ಯಚ್ಚ ದೂರಕೆ ವಯಂ ವಿಂದತಿ ಮಾಮಿಹ ಪವಮಾನ ವಿದಜ್ಜಹಿ ಪವಮಾನಸ್ಸೋ ಅಧ್ಯರಃ ಪವಿತ್ರೇಣ ವಿದತ್ತಿ ಯಃ ಪೋತಃ ಮಧುವಾದಾರುತಾಯತೆ ಮಧುಕ್ಷರಂತಿ ಸಿಂಧಾವः
ಮಧುಕ್ಷರಂತಿ ಸಿಂಧಾವಃ ಆಭ್ಯೇನ ಸಂತೋಷಾದೀಃ ಮಧುಮುಕ್ತಮತೋ
ಪಾರ್ಥಿವಮೃತಃ ಮದದ್ಯವ್ರಕ್ತನಃ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾನ್ನಃ ಸೂರ್ಯಾः ಮಾಂ ವೇವಿಗಾವೋ ಭವಂತು ನಃ.
ಮಧುಮಾನ್ನೋ ವನಸ್ಪತಿರ್ಮಧುಮಾನ್ನಸ್ವ ಸೂರ್ಯಃ ಆಭ್ಯೇನ
ಮಧುನಾ ಸ್ನಪಯಾಮಿ. ಓಂ ಸ್ವಾದುಪವಸ್ವ ದಿವ್ಯಾಯ ಜನ್ಮನೆ ಸ್ವಾಧರ್ಮಿತ್ರಾಯ ಭವೇತು ನಾಮ್ನೆ ಸ್ವಾಧರ್ಮಿತ್ರಾಯ ಸ್ವಾಧರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತೆ ಮಧುಮಾ ಕದಾಭ್ಯಃ ಸ್ವಾಧುನಾ ಸ್ನಪಯಾಮಿ.
ಸ್ವಾಧರ್ಮಿತ್ರಾಯ ವರುಣಾಯ ವಾಯವೇ
ಯಾಃ ಫಲನೀರ್ಯಾ ಅಪಲ ಪುಷ್ಪಾಯಾಶ್ಚ ಪುಷ್ಪಿಣೀ ಬೃಹಸ್ಪತಿ.
ಪುಷ್ಪಿಣೀಃ ಬೃಹಸ್ಪತಿಸ್ಥಾನೋ ಮುಂಚಂತುಂ ಹಾಸಃ.
ಓಂ ಯಾಃ ಫಲನೀರ್ಯಾ ಅಪಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚನ್ತ್ವಗುಂಭಾಸಃ.
ಯಾಃ ಫಲಾಯ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೋತಾಸ್ತಾನೋ ಮುಂಚಂತುಂ ಹಾಸಃ.
ಯಾಃ ಫಲನೀರ್ಯಾ ಅಪಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚನ್ತ್ವಗುಂಭಾಸಃ.
ಯಾಃ ಫಲಾಯ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೋತಾಸ್ತಾನೋ ಮುಂಚಂತುಂ ಹಾಸಃ.
ವೆಂಕಟೇಶೋ ವಾಸುದೇವ
ವಾಸುದೇವ ಪ್ರದ್ಯುಮ್ನಾಮಿತವಿಕ್ರಮಃ ಸಂಕರ್ಷಣೋ ನಿರ್ಧಶ್ಚ ಶೇಷಾದಿಪತಿರೇವ ಚ ಜನಾರ್ದನ ಪದ್ಮನಾಭೋ ವೆಂಕಟಾಚಲೋ ಪುನಃ.
ಸಂಕರ್ಷಣೋ ನಿರ್ಧಶ್ಚ ಶೇಷಾಧಿಪತಿರೇವ ಚ ಜನಾರ್ದನ ಪದ್ಮನಾಭೋ ವೆಂಕಟ. ಸ್ವಿಚ್ ಮಾಡಬೇಡ ಅಂತ ಹೇಳಿ, ಮೌನ ನನಗೆ ಸಪ್ರೇಟ್ ಬೇಕು, ಅದು ಸ್ವಿಚ್ ಮಾಡಬೇಡ ಅಂತ ಹೇಳಿ.
ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. Until then take care. ಎಲ್ರಿಗೂ ಲವ್ you all, bye.